ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆಯ ಹಿನ್ನೆಲೆ ಖಾನಾಪುರ ತಾಲೂಕಿನ ಏಳು ಫಾಲ್ಸ್ಗಳಿಗೆ ನಿರ್ಬಂಧವನ್ನ ಹೇರಲಾಗಿದೆ. ಅರಣ್ಯ ಇಲಾಖೆ ನಿರ್ಬಂಧ ಹೇರಿದ್ದಕ್ಕೆ ಪ್ರವಾಸಿಗರು ಕಿರಿಕ್ ಮಾಡ್ತಾ ಇದ್ದಾರೆ. ಗೋವಾ ಪ್ರವಾಸಿಗರಿಗೆ ಮಾತ್ರ ಫಾಲ್ಸ್ಗೆ ಅವಕಾಶವನ್ನ ಕೊಡ್ತಾ ಇದ್ದಾರೆ, ಕರ್ನಾಟಕದವರಿಗೆ ಯಾಕೆ ಬಿಡ್ತಿಲ್ಲ ಅಂತ ಪ್ರವಾಸಿಗರು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ನೋಡಿ, ಇಲ್ಲೂ ಕೂಡ ಗೋವಾದವ್ರಿಗೆ ಬಿಡ್ತಾರೆ, ಕರ್ನಾಟಕದವ್ರು ಬಿಡ್ತಿಲ್ಲ ಅಂತ ಅವರ ಪ್ರಶ್ನೆ. ಅರಣ್ಯ ಇಲಾಖೆ ನಿರ್ಬಂಧವನ್ನ ಹೇರಿರೋದಕ್ಕೆ ಪ್ರವಾಸಿಗರು ಕಿರಿಕ್ ಮಾಡ್ತಾ ಇದ್ದಾರೆ. ಸುಮಾರು ಏಳು ಫಾಲ್ಸ್ಗಳಿಗೆ ನಿರ್ಬಂಧವನ್ನ ಹೇರಲಾಗಿದೆ. ಆದ್ರೆ ಸಮಸ್ಯೆಗೇನು ಅಂತಂದ್ರೆ ಗೋವಾ ಪ್ರವಾಸಿಗರು ಮಾತ್ರ ಫಾಲ್ಸ್ ಹತ್ರ ಹೋಗ್ಬೋದಂತೆ, ಫಾಲ್ಸ್ ಅನ್ನು ನೋಡ್ಬೋದಂತೆ. ಆದ್ರೆ ಕರ್ನಾಟಕದ ಪ್ರವಾಸಿಗರು ಮಾತ್ರ ಅಲ್ಲಿ ಹೋಗಂಗಿಲ್ವಂತೆ. ಯಾಕೆ ಯಾಕೆ ಹಂಗ ಹೋಗಂಗಿಲ್ಲ ಅನ್ನೋದು ಪ್ರಶ್ನೆ. ಸೊ ಈ ಕಾರಣಕ್ಕಾಗಿ ಅಲ್ಲಿ ಕಿರಿಕ್ ನಡೆದಿದೆ. ಸಿಬ್ಬಂದಿಗಳ ಬಳಿ ಕೇಳಿದ್ದಾರೆ, ಯಾಕೆ ನಾವು ಹೋಗ್ಬಾರ್ದು, ಅವ್ರು ಮಾತ್ರ ಹೋಗ್ತಾ ಇದ್ದಾರೆ, ನಾವು ಹೋಗ್ಬಾರ್ದಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಖಾನಾಪುರ ತಾಲೂಕಿನ ಏಳು ಫಾಲ್ಸ್ಗಳಿಗೆ ಇದೀಗ ನಿರ್ಬಂಧವನ್ನ ಹೇರಲಾಗಿದೆ. ಸಮಸ್ಯೆ ಏನು ಅಂತಂದ್ರೆ ಎಲ್ಲರಿಗೂ ನಿರ್ಬಂಧವನ್ನ ಹೇರಿಲ್ಲ, ಕರ್ನಾಟಕದ ಪ್ರವಾಸಿಗರಿಗೆ ಮಾತ್ರ ನಿರ್ಬಂಧವನ್ನ ಹೇರಿದ್ದಾರೆ ಅನ್ನುವಂತ ಒಂದು ಆರೋಪವನ್ನ ಮಾಡ್ಲಾಗ್ತಾ ಇದೆ. ಮತ್ತು ಅದೇ ವಿಚಾರಕ್ಕೆ ಕಿರಿಕ್ ಕೂಡ ಆಗಿದೆ. ಸಿಬ್ಬಂದಿಗಳ ಜೊತೆಗೆ ವಾಗ್ವಾದ ಆಗಿದೆ. ಯಾಕೆ ಹೀಗ್ ಮಾಡ್ತಾ ಇದ್ದೀರಾ, ಯಾಕೆ ನಮಗ್ ಮಾತ್ರ ಅವಕಾಶ ಮಾಡ್ಕೊಡ್ತಾ ಇಲ್ಲ ಅಂತದ್ ಏನ್ ಮಾಡಿದೀವಿ ನಾವು, ಎಲ್ರಿಗೂ ಒಂದೇ ರೂಲ್ಸ್ ಇರ್ಬೇಕಲ್ವಾ? ಕರ್ನಾಟಕದವ್ರಿಗೆ ಬೇರೆ, ಗೋವಾದವ್ರಿಗೆ ಬೇರೆ, ಮಹಾರಾಷ್ಟ್ರದವ್ರಿಗೆ ಬೇರೆ, ಈ ತರ ಎಲ್ಲ ಯಾಕೆ ಮಾಡ್ತೀರಾ, ನಮ್ಮನ್ನು ಅವ್ರ ತರನೇ ನೋಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳಿಗೆ ಏನ್ ಹೇಳ್ತಾರೆ, ಸಿಬ್ಬಂದಿಗಳಿಗೆ ಏನ್ ಹೇಳ್ತಾರೆ, ಅವ್ರಿಗೇನ್ ಗೈಡ್ಲೈನ್ಸ್ ಕಳ್ಸಿದ್ದಾರೆ ಏನು ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
karnataka ಮತ್ತು ಗೋವಾ ಗಡಿಯಲ್ಲಿರ್ತಕ್ಕಂಥ ಸಡಾ ಫಾಲ್ಸ್ಗೆ ಹೋಗುವಂತ ಒಂದು ಈ ಒಂದು ಫಾಲ್ಸ್ ಅಂತ ಹೇಳ್ಬೋದು. ಈ ಒಂದು ಫಾಲ್ಸ್ ಜಿಲ್ಲೆ ಖಾನಾಪುರ ತಾಲೂಕಿನ ಕಣ್ಕುಂಬೆಯಲ್ಲಿ ಧಾರಾಕಾರ ಮಳೆ ಆಗ್ತಾ ಇದೆ. ಖಾನಾಪುರ ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಏಳು ಏನು ಫಾಲ್ಸ್ಗಳಿವೆ, ಫಾಲ್ಸ್ಗಳಿಗೆ ನಿರ್ಬಂಧ ವಿಧಿಸಿರ್ತಕ್ಕಂಥದ್ದು. ಇವತ್ತು ಏನು ಪ್ರಮುಖವಾಗಿ ವೀಕೆಂಡ್ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ, ಭಾನುವಾರ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ನಾನು ನಿಮ್ಗೆ ತೋರಿಸ್ತೇನೆ ಸಾಕಷ್ಟು ಜನರು ಪ್ರವಾಸಿಗರು ಪ್ರ ಏನು ಈ ಒಂದು ಪ್ರತಿಭಟನೆ ಮಾಡ್ತಿರ್ತಕ್ಕಂಥದ್ದು. ಇದು karnataka ಮತ್ತು ಗೋವಾ ಗಡಿಯಲ್ಲಿರ್ತಕ್ಕಂಥ ಸಡಾ ಫಾಲ್ಸ್ಗೆ ಹೋಗುವಂತ ಒಂದು ಈ ಒಂದು ಫಾಲ್ಸ್ ಅಂತ ಹೇಳ್ಬೋದು. ಈ ಒಂದು ಫಾಲ್ಸ್ಗೆ ಹೋಗುವಂತ ಮಾರ್ಗ ಏನಿದೆ, ಇಲ್ಲಿಂದ ಹದಿನೈದು ಕಿಲೋಮೀಟರ್ ಒಳಗೆ ಹೋದ್ರೆ ಈ ಒಂದು ಸಡಾ ಫಾಲ್ಸ್ ಬರುತ್ತೆ. ಆದ್ರೆ ಈ ಪ್ರವಾಸಿಗರು ಏನ್ ಬಂದಿದ್ದಾರೆ ಫಾಲ್ಸ್ಗೆ ಹೋಗೋದಕ್ಕೆ ಬಂದ ಫಾಲ್ಸ್ಗರಿಗೆ ಒಂದು ಅವಕಾಶ ಮಾಡಿಕೊಡ್ತಿಲ್ಲ. ಇದರಿಂದ ಒಂದು ಆಕ್ರೋಶಗೊಂಡು ಪ್ರತಿಭಟನೆ ಮಾಡುವ ಮೂಲಕ ಬೇಕೇ ಬೇಕು, ನ್ಯಾಯ ಬೇಕು ಅಂತ ಹೇಳಿ ಒಂದು ಏನು ಒಂದು ಘೋಷಣೆ ಹಾಕ್ತಿರ್ತಕ್ಕಂಥದ್ದು. ನಮ್ ಜೊತೆ ಮಾತನಾಡೋದಕ್ಕೆ ಎಲ್ಲ ಸ್ಥಳೀಯರು ಅವ್ರನ್ನ ಕೇಳೋಣ, ಏನಾಗೈತ್ರಿ, ಯಾಕೆ ಯಾಕೆ ಪ್ರತಿಭಟನೆ ಮಾಡತ್ರಿ, ಯಾಕೆ ಪ್ರತಿಭಟನೆ ಮಾಡತ್ರಿ?
ಮುನ್ನೂರು ಕಿಲೋಮೀಟರ್ದಿಂದ ಕಿತ್ತೂರಿಂದ ಬಂದೇವು ಸರ್. ಲೋಕಲ್ ಗಾಡಿ ಬಿಡಾತಿಲ್ಲ. ಇಲ್ಲಿ ಮಂದಿ ಅಷ್ಟೇ ಬಿಡ, ಗೋವಾ ಮಂದಿ ಎಲ್ಲಾ ಬಿಡಾತಿ. ಟೂ ಅವರಿಂದ ವೇಟ್ ಮಾಡತ್ತೀವಿ, ಒಟ್ಟ ಒಳ ಬಿಡಾತಿಲ್ಲ. ಲೋಕಲ್ ಮಂದಿ ಒಂದ್ ಒಂದ್ ಇಪ್ಪತ್ತು ಗಾಡಿ ಒಳಗೆ ಹೋಗಿದಾವ ಸರ, ನಮ್ಮನ್ನ ಬಿಡಾತಿಲ್ರಿ.
ಹಾಂ ರೀ.
ಏನು ಸರ್, ಲೋಕಲ್ದಾರ್ ಬಿಡಾತಾರ್ರಿ. ನಾವು ಅಲ್ಲಿಂದ ಬಂದೇವು, ಮತ್ತೆ ಎರಡ್ನೂರು ಕಿಲೋಮೀಟರ್ ಬಂದೇವು ನಾವು. ಅವ್ರು ಬೇಕಾದ್ರೆ ಬಿಡಾತಾರ, ಲೋಕಲ್ದಾರ್ ಬಿಡಾತಾರ, ನಮಗೆ ಬಿಡಾತಿಲ್ರಿ. ಕರ್ನಾಟಕದಾಗ ಆಗ್ದಿದ ಗೋವಾದಾರ್ನೆಲ್ಲ ಬಿಡಾತಾರ್ರಿ, ನಮ್ಮ ಲೋಕ ಇಲ್ಲಿ ಬಿಡಾತಿಲ್ಲ ನೋಡ್ರಿ ಇಲ್ಲಿ. ಹಾ, ಸ್ಥಳೀಯ ಬಿಡ.
ಅಲ್ರಿ, ಲೋಕಲ್ ಮಂದಿ ಗಟ್ಟಿ ಬಿಡತ್ತಾರ, ನಮ್ಮಂತಾರೆ ದೂರ ಬಂದಾರ ಬಿಡತಿಲ್ರಿ ಅವ್ರು ಸರ್.
ಚುಂಬಳಿ, ಆಮ್ಯಾಗ ಚಿಕಳಿ ಫಾಲ್ಸ್ ಭಾಳ ಅದಾವ್ರಿ, ಯಾವ ಬಿಡಾತಿಲ್ರಿ. ನಮಗೇನು ಕರ್ನಾಟಕ ಕಿಮ್ಮತ್ತಿಲ್ಲ. ಗೋವಾ ಪಾಸಿಂಗ್ ಎಲ್ಲ ಬಿಡತ್ತಾರ ಗಾಡಿ. ಹಾಂ, ಬಿಡಾತಿಲ್ರಿ, ಒಂದು ಬಿಡಾತಿಲ್ರಿ, ಒಂದು ಬಿಡಾತಿಲ್ಲ.
ಏನನ್ನ
ಸರ, ಇಲ್ಲಿ ಏನಾಗೈತಿ, ಕರ್ನಾಟಕನ ಬೇರೆ ಮರಾಠನ ಬೇರೆ ಅಂತ ಇವ್ ಮಾಡ್ಕೊಂಡ್ ಹೊಂಟ್ಬಿಟ್ಟಾರ್ರಿ ಅವ್ರು. ಇಲ್ಲಿ ಇಂತಕದ ಆಗುವಾಗ ನಾವೇನ್ ಮಾಡೋಣ? ಇಲ್ಲಿ ಇಲ್ಲೆಲ್ಲ ಒಂದಷ್ಟು ಮಂದಿ ಹೋಗಿದಾರ್ರಿ. ಈಗ ಹೋಗಿದ್ ಬಳಕ ನಾವೇನ್ ಮಾಡೋನು? ಹೋಗಿದ್ ಬಳಕ ನಾವು ಹೋಗಬೇಕಲ್ಲ. ಈಗ ನಮ್ಮನ್ನ ಅಟ್ಟ ಬಿಡಾತಿಲ್ರಿ. ಕರ್ನಾಟಕ ಭಾಷೆ ಐತೆ ನಾತಿ, ಕನ್ನಡ ನೀವು ಮಾತಾಡಕ್ ಹೋಗಬೇಡ್ರಿ, ಮರಾಠ ಮಾತಾಡ್ರಿ ಅಂತ ಅಂತಾರ್ರಿ ಅವ್ರು. ನಮಗೇನು ಇದಿಲ್ಲೋ ಏನ್ ಎಲ್ಲ ಒಂದ ನಾವೆಲ್ಲ ನಾವು ಹೊಂಟೇವಿ. ಇವ್ರು ಮರಾಠ ಸಪ್ರೇಟ್, ಕರ್ನಾಟಕ ಸಪ್ರೇಟ್ ಅಂತ ಎಲ್ಲ ಇವ್ರ ಕಾರಣಕ್ಕೆ ಹೊಂಟ್ರ ನಾವ್ ಮುಂದೇನ್ ಮಾಡೋದಿದ? ಇಂಥ ಮಾಡಿದಾಗೆಲ್ಲ ರೂಲ್ಸ್ ಒಂದೇ ರೀ ಸರ್. ಹೆಂಗಂದ್ರೆ ರೂಲ್ಸ್ ಎಲ್ಲ ಒಂದೇ ಇರ್ತೈತಿ. ಅವ್ರಿಗೂ ಬಿಡಬಾರ್ದಿತ್ತು, ನಮಗೂ ಬಿಡಬಾರ್ದಿತ್ತು. ಒಂದ್ ಸ್ಟಾಪ್ ಹಾಕಿ ಸಲ ಎಲ್ಲ ಕಿಡ ಮಾಡ್ರ ನಾವು ಹೋಗ್ತಿರ್ಕಿಲ್ಲ. ಈಗ ನಮ್ಮನ್ನ ಇಲ್ಲಿ ನಿಲ್ಸ್ಯಾರ ಅನ್ಬೇಕು, ನಾವೇನ್ ಮಾಡೋಣ ಈಗ?
ಎಷ್ಟು ಜನ ಇದ್ರಿ ನೀವೆಲ್ಲ ಇಲ್ಲಿ?
ನಾವು ಟೋಟಲ್ ನಾವು ಇಪ್ಪತ್ನಾಲ್ಕು ಜನ ಬಂದೇವ್ರಿ. ನಾವ್ ಇಲ್ಲಿ ಟೋಟಲ್ ಹಿಡ್ಕೊಂಡ್ರೆ ಒಂದ್ ಐವತ್ತು ಜನ ಬಂದೇವ್ರಿ ನಾವು.
ಟೋಟಲ್ ಒಟ್ಟು ಒಂದು ಎರಡು ಐವತ್ತು ಜನ ಇದ್ದೀರಿ.
ಹಾ ರೀ.
ಇದು ಏನಂದ್ರೆ ಪ್ರಮುಖವಾಗಿ ಖಾನಾಪುರ ತಾಲೂಕಿನಲ್ಲಿ ಬರ್ತಕ್ಕಂಥ ಪಶ್ಚಿಮ ಘಟ್ಟದಲ್ಲಿ ಏನು ಪ್ರಮುಖವಾಗಿ ಏಳು ಒಂದು ಏನು ಜಲಪಾತಗಳಿದಾವೆ. ಏಳು ಜಲಪಾತಗಳಿಗೆ ಒಂದು ಪ್ರಮುಖವಾಗಿ ಒಂದು ನಿಷೇಧವನ್ನ ವಿಧಿಸಿರ್ತಕ್ಕಂಥದ್ದು, ಅದನ್ನ ವಿರೋಧಿಸಿ ಒಂದು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಅಂದ್ರೆ ವಜ್ರ ಫಾಲ್ಸ್ ಆಗಿರ್ಬೋದು, ಏನು ಪ್ರಮುಖವಾಗಿ ಬಟವಾಡೆ ಫಾಲ್ಸ್ ಆಗಿರ್ಬೋದು, ಅದರ ಜೊತೆಗೆ ಸಡಾ ಫಾಲ್ಸ್ ಆಗಿರ್ಬೋದು, ಮತ್ತು ಜಾಂಬೂಟೆಯಲ್ಲಿ ಬಳಿ ಇರ್ತಕ್ಕಂಥ ಫಾಲ್ಸ್ಗಳಾಗಿರ್ಬೋದು. ಈ ಫಾಲ್ಸ್ಗಳಿಗೆ ಬಿಡ ಏನು ಒಳಗಡೆ ಹೋದಕ್ಕೆ ಅವಕಾಶ ಮಾಡಿಕೊಡದೆ ಹಿನ್ನೆಲೆಯಲ್ಲಿ ಒಂದು ಪ್ರತಿಭಟನೆ ಮಾಡ್ತಕ್ಕ ದೃಶ್ಯಗಳನ್ನ ತೋರಿಸ್ತಾ ಇದ್ವಿ. ಇಲ್ಲಿ ತಾರತಮ್ಯ ಮಾಡ್ತಾ ಇದ್ದಾರೆ ಅಧಿಕಾರಿಗಳು, ಮರಾಠಿ ಬರುವಂತವರಿಗೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಏನು ಕನ್ನಡಿಗರಿಗೆ ಇಲ್ಲಿ ಬಿಡ್ತಾ ಇಲ್ಲ, ಭೇದ ಭಾವ ಮಾಡಲಾಗ್ತದೆ. ಗೋವಾ ಪಾಸಿಂಗ್ ಇರ್ತಕ್ಕಂಥ ವಾಹನಗಳು ಬಿಡ್ತಾ ಇದ್ದಾರೆ, ಸ್ಥಳೀಯರಿಗೆ ಬಿಡ್ತಾ ಇದ್ದಾರೆ, ಆದ್ರೆ ಹೊರಗಡೆಯಿಂದ ಬಂದಂತ ಯಾರಿಗೂ ಕೂಡ ಬಿಡ್ತಾ ಇಲ್ಲ ಅಂತ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಕ್ಯಾಮ್ರಾಮನ್ ಸರ್ಫರಾಜ್ ಜೊತೆ ಶ್ರೀಧರ್ ಕೊಟ್ಟಾರಸ್ತಿ, ಟಿವಿ ಫೈವ್, Belagavi.
ಅವ್ರು ಯಾರು ಮಾತಾಡ್ತಾರ ಅವ್ರಿಗೆ ಕೂಡ ಕನ್ನಡ ಬರ್ಬೇಕು. ಆಮೇಲೆ ಇಲ್ಲಿ ಸೆಕ್ಯೂರಿಟಿ ನೆಟ್ಟಂಗ್ ಇಡ್ಬೇಕ್ರಿ. ಕನ್ನಡ ಹೇಳ್ಬೇಕಂದ್ರೆ ಹಿಂದಿ ಮೇ ಬೋಲ್, ಹಿಂದಿ ಮೇ ಬೋಲ್ ಅನ್ನತ್ತಾರ. ನಾವು ಪುಲ ನೆಟ್ಟಂಗ್ ಕನ್ನಡ ಕಲಿ ಅಂತ ಹೇಳ್ರಿ. ಪುಲ ನೆಟ್ಟಂಗ್ ಡಿಪಾರ್ಟ್ಮೆಂಟ್
ಕಳ್ಸ್ಯಾರಿ ಎಲ್ಲ ಮಾತಾಡಕ ನೌಕರಿ.
ಅವ್ರು ಯಾರು ಮಾತಾಡ್ತಾರ ಅವ್ರಿಗೆ ಕೂಡ ಕನ್ನಡ ಬರ್ಬೇಕು. ಆಮೇಲೆ ಇಲ್ಲಿ ಸೆಕ್ಯೂರಿಟಿ ನೆಟ್ಟಂಗ್.